ಐತಿಹಾಸಿಕ ಸ್ಥಳ ಲಕ್ಕುಂಡಿಯಲ್ಲಿ 6ನೇ ದಿನದ ಉತ್ಖನನ ಕಾರ್ಯ ಆರಂಭ ಆಗಿದೆ. ಲಕ್ಕುಂಡಿ ಕೋಟೆ ವೀರಭದ್ರೇಶ್ವರ ದೇಗುಲ ಅಂಗಳದಲ್ಲಿ ಉತ್ಖನನ ಮಾಡಲಾಗ್ತಾ ಇದೆ. ಇವತ್ತು ಬೃಹದಾಕಾರದ ಬಂಡೆ ಹಾಗೆ ಮೂಳೆಗಳು ಪತ್ತೆಯಾಗಿದೆ. ಪುರಾತತ್ವ ಇಲಾಖೆಯ ಮೇಲ್ವಿಚಾರಕರಿಂದ ಮೂಳೆಗಳ ಸಂಗ್ರಹ ಮಾಡಲಾಗಿದೆ. 35 ಜನ ಕಾರ್ಮಿಕರಿಂದ ನಡೀತಾ ಇರುವಂತಹ ಉತ್ಖನನ ಕಾರ್ಯ ಇದು. ಉತ್ಖನನದಲ್ಲಿ ಮತ್ತಷ್ಟು ಪ್ರಾಚೀನ ಅವಶೇಷಗಳು ಸಿಗುವಂತ ಸಾಧ್ಯತೆಗಳಿದೆ. ಐತಿಹಾಸಿಕ ನಾಡು ಲಕ್ಕುಂಡಿಯಲ್ಲಿ ಉತ್ಖನನ ದೃಶ್ಯವನ್ನ ನೋಡೋದಕ್ಕೆ ಇನ್ನೊಂದು ಕಡೆ ಶಾಲಾ ಮಕ್ಕಳು, ಶಿಕ್ಷಕರು ಕೂಡ ಆಗಮಿಸ್ತಾ ಇದ್ದಾರೆ. 35 ಜನ ಕಾರ್ಮಿಕರಿಂದ ನಡೀತಾ ಇರುವಂತಹ ಉತ್ಖನನ ಕಾರ್ಯ ಇದು. ಮುಂಜಾನೆ 8 ಗಂಟೆಯಿಂದ 5 ಗಂಟೆಯವರೆಗೆ ನಡೆಯುವಂತಹ ಉತ್ಖನನ ಕಾಮಗಾರಿ ಪುರಾತತ್ವ ಇಲಾಖೆಯ ಹಿರಿಯ ಅಧಿಕಾರಿ ಹಾಗೂ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಉತ್ಖನನ. ನಿನ್ನೆ ಶಿವಲಿಂಗ ಪಾಣಿಪೀಠ ಪೂರ್ಣ ಭಾಗ ಹಾಗೆ ಮಡಿಕೆಯ ಒಂದು ಭಾಗ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಪತ್ತೆಯಾಗಿತ್ತು. ಅಂದ್ರೆ 5ನೇ ದಿನದ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಶಿವಲಿಂಗ ಪಾಣಿಪೀಠ ಮಡಿಕೆಯ ಒಂದು ಭಾಗ ಪತ್ತೆಯಾಗಿರುತ್ತೆ. 4.5 ಅಡಿ ಆಳದವರೆಗೂ ಕೂಡ ಕಾರ್ಮಿಕರು ಅಗದಿದ್ರು. ಇವತ್ತು ಕೂಡ ಆ ಒಂದು ಉತ್ಖನನ ಕಾರ್ಯ ಮುಂದುವರಿತಾ ಇದೆ. ಉತ್ಖನನದಲ್ಲಿ ಮತ್ತಷ್ಟು ಪ್ರಾಚೀನ ಅವಶೇಷಗಳು ಪತ್ತೆಯಾಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗ ಅಚ್ಚರಿ ಎನ್ನುವಂತೆ ಇವತ್ತು ಬೃಹದಾಕಾರದ ಬಂಡೆ ಹಾಗೆ ಮೂಳೆಗಳು ಪತ್ತೆಯಾಗಿದೆ. ಈಗ ಪುರಾತತ್ವ ಇಲಾಖೆಯ ಮೇಲ್ವಿಚಾರಕರು ಆ ಮೂಳೆಗಳನ್ನ ಸಂಗ್ರಹ ಮಾಡಲಾಗಿದೆ. ಹಾಗಾಗಿ ಪರಿಶೀಲನೆಯನ್ನ ಮಾಡಿದಂತಹ ನಂತರದಲ್ಲಿ ಆ ಮೂಳೆಗೆ ಸಂಬಂಧಪಟ್ಟಂತೆ ಹಾಗಾದ್ರೆ ಯಾವ ಮಾಹಿತಿಯನ್ನ ನೀಡ್ತಾರೆ ಅಂತ ಹೇಳಿ ಕಾದು ನೋಡಬೇಕಿದೆ. ಉತ್ಖನನದಲ್ಲಿ ಮತ್ತಷ್ಟು ಪ್ರಾಚೀನ ಅವಶೇಷಗಳು ಸಿಗತ್ತಾ ಇಲ್ವಾ ಅನ್ನೋದನ್ನ ಕೂಡ ನೋಡಬೇಕಾಗತ್ತೆ. ಇನ್ನು ಉತ್ಖನನ ಜಾಗದಲ್ಲಿ ಇವತ್ತು ಮೂಳೆಯ ತುಂಡುಗಳು ಕೂಡ ಪತ್ತೆ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಉತ್ಖನನದ A1 ಬ್ಲಾಕ್ನಲ್ಲಿ 5-6 ಚಿಕ್ಕ ಚಿಕ್ಕ ಮೂಳೆಯ ತುಂಡುಗಳು ಕೂಡ ಪತ್ತೆಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಲಕ್ಕುಂಡಿಯಲ್ಲಿ ನಡೀತಾ ಇರುವಂತಹ ಉತ್ಖನನ ಕಾರ್ಯ ಇದು. ಈ ಉತ್ಖನನ ಶೋಧ ಸ್ಥಳಕ್ಕೆ ಶಾಲಾ ಮಕ್ಕಳು ಭೇಟಿ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಸರ್ಕಾರಿ ಶಾಲೆ ಮಕ್ಕಳಿಂದ ಉತ್ಖನನ ಕಾರ್ಯವನ್ನ ವೀಕ್ಷಣೆ ಮಾಡಲಾಗಿದೆ. ಮಕ್ಕಳು, ಶಿಕ್ಷಕರಿಗೆ ಈ ಉತ್ಖನನ ಕಾರ್ಯ ಕುತೂಹಲ ಮೂಡಿಸದೆ. ಪ್ರತ್ಯಕ್ಷವಾಗಿ ಉತ್ಖನನವನ್ನ ನೋಡಿದ್ದು ಖುಷಿ ಅಂತ ಹೇಳಿ ಅಲ್ಲಿ ಮಕ್ಕಳು ಕೂಡ ಹೇಳಿದ್ದಾರೆ. ಉತ್ಖನನದ ಬಗ್ಗೆ ಕೇವಲ ಪಠ್ಯ ಪುಸ್ತಕಗಳಲ್ಲಿ ನಾವು ಓದಿದ್ವಿ, ಆದ್ರೆ ಈಗ ಬಹಳ ಪ್ರತ್ಯಕ್ಷವಾಗಿ ನೋಡ್ತಾ ಇರೋದು ತುಂಬಾನೇ ಖುಷಿ ಕೊಟ್ಟಿದೆ. ಉತ್ಖನನ ಅಂದ್ರೆ ಏನು, ಹೇಗೆ ಉತ್ಖನನವನ್ನ ಮಾಡ್ತಾರೆ, ಅಲ್ಲಿ ಏನೆಲ್ಲ ಅವಶೇಷಗಳು ಸಿಗತ್ತೆ, ಹೀಗೆ ಹತ್ತಾರು ಕುತೂಹಲಕಾರಿ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಶಾಲಾ ಮಕ್ಕಳು ಹಾಗೆ ಶಿಕ್ಷಕರು ಬಂದಿದ್ದಾರೆ. ಐತಿಹಾಸಿಕ ಸ್ಥಳ ಲಕ್ಕುಂಡಿಯಲ್ಲಿ 6ನೇ ದಿನದ ಉತ್ಖನನ ಆರಂಭ ಆಗದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಬೃಹದಾಕಾರದ ಬಂಡೆ ಹಾಗೆ ಮೂಳೆಗಳು ಕೂಡ ಪತ್ತೆ ಆಗದೆ. ಇನ್ನು ಎರಡನೆಯ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಉತ್ಖನನ ಕಾರ್ಯವನ್ನ ನೇರವಾಗಿ ನೋಡೋದಕ್ಕೆ ಅಲ್ಲಿನ ಶಾಲಾ ಮಕ್ಕಳು ಜೊತೆಗೆ ಶಿಕ್ಷಕರು ಸಮೇತ ಆ ಒಂದು ಸ್ಥಳಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಅವಶೇಷಗಳು ಸಿಗುವಂಥದ್ದು ಅಥವಾ ಈ ರೀತಿಯಾಗಿ ಉತ್ಖನನ ಕಾರ್ಯವನ್ನ ಮಾಡ್ತಾರೆ, ಯಾಕೆ ಮಾಡ್ತಾರೆ ಅನ್ನೋದೆಲ್ಲವೂ ಕೂಡ ಪಠ್ಯ ಪುಸ್ತಕಗಳಲ್ಲಿ ಅವರು ಓದಿರ್ತಾರೆ. ಆದ್ರೆ ಅದನ್ನ ನೈಜವಾಗಿ ನೋಡಿ ಅರ್ಥೈಸಿಕೊಳ್ಳುವಂತ ಕಾರಣಕ್ಕಾಗಿ ಶಿಕ್ಷಕರು ಮಕ್ಕಳನ್ನ ಆ ಒಂದು ಉತ್ಖನನ ಕಾರ್ಯ ಏನ್ ನಡೀತಾ ಇದೆ ಆ ಸ್ಥಳಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಹಾಗಾಗಿ ಮಕ್ಕಳು ಕೂಡ ಆ ಒಂದು ಉತ್ಖನನ ಕಾರ್ಯದ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಮೊದಲನೆಯ ದೃಶ್ಯದಲ್ಲಿ ಲಕ್ಕುಂಡಿ ಕೋಟೆ ವೀರಭದ್ರೇಶ್ವರ ದೇಗುಲ ಅಂಗಳದಲ್ಲಿ ಉತ್ಖನನ ಕಾರ್ಯದಲ್ಲಿ ಇವತ್ತು ಸಿಕ್ಕಿರುವಂಥದ್ದು ಏನು ಅನ್ನೋದು ಕೂಡ ಗೊತ್ತಾಗಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಫಾರೂಕ್ ಮಖಂದಾರ್ ದೂರವಾಣಿ ಸಂಪರ್ಕದಲ್ಲಿ. ಫಾರೂಕ್, ಇನ್ನು ಐತಿಹಾಸಿಕ ಸ್ಥಳ ಲಕ್ಕುಂಡಿಯಲ್ಲಿ ಇವತ್ತು ಆರನೆಯ ದಿನದ ಉತ್ಖನನ ಕಾರ್ಯ. ಈ ಸಂದರ್ಭದಲ್ಲಿ ಬೃಹತಾಕಾರದ ಬಂಡೆ ಹಾಗೆ ಮೂಳೆಗಳು ಪತ್ತೆಯಾಗಿದೆ ಅಂತ ಹೇಳಿದ್ರೆ ಆ ಮೂಳೆಗಳ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಇದೆಯಾ, ಮನುಷ್ಯರದ ಪ್ರಾಣಿದ ಅನ್ನೋದಾಗಿ?
ಹೌದು ದೇವದಾಸ್, ಏನಂದ್ರೆ ಗದಗ ಜಿಲ್ಲೆಯ ಲಕ್ಕುಂಡಿ ಐತಿಹಾಸಿಕ ಉತ್ಖನನ ಏನು ನಡೀತಾ ಇದೆ. ಇವತ್ತು ಆರನೇ ದಿನ ಕಾರ್ಯ ನಡೀತಾ ಇದೆ. ಆದ್ರೆ ಆರನೇ ದಿನದಲ್ಲಿ ನಿನ್ನೆ ಅಂದ್ರೆ ಐದನೇ ದಿನದಲ್ಲಿ ಶಿವಲಿಂಗ ಪಾಣಿಪೀಠ ಆಗಿರ್ಬೋದು, ಜೊತೆಗೆ ಮಡಿಕೆಯ ಒಂದು ಭಾಗ ಸಿಕ್ಕಿತ್ತು. ನಿನ್ನೆವರೆಗೂ 4:30 ಆಳದವರೆಗೆ ಏನು ಕಾರ್ಮಿಕರು ಅಗದಿದ್ರು. ಆದ್ರೆ ಇವತ್ತು ಮತ್ತೆ ಒಂದ್ ಬ್ಲಾಕ್ ಅಂದ್ರೆ A1 block ನಲ್ಲಿ ಒಂದು ಚಿಕ್ಕ ಚಿಕ್ಕ ಒಂದು 5-6 ತುಂಡುಗಳ ಮೂಳೆಗಳು ಸಿಕ್ಕಿವೆ. ಆ ಮೂಳೆಗಳನ್ನ ಪ್ರತ್ಯೇಕವಾಗಿ ಇಟ್ಕೊಂಡು ಈಗಾಗಲೇ ಒಂದು ಸೀಲ್ ಅನ್ನ ಮಾಡಿ ಪುರಾತತ್ವ ಇಲಾಖೆಯ ಮೇಲ್ವಿಚಾರಕರೇನಿದ್ರು ಅವರನ್ನ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇದಲ್ದೇನೆ ಈಗಾಗಲೇ ಉತ್ಖನನ ಕಾರ್ಯ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ನೋಡ್ಲಿಕ್ಕಾಗಿ ಹುಬ್ಬಳ್ಳಿಯಿಂದ ಶಾಲೆ ಮಕ್ಕಳು ಪ್ರವಾಸ ಕೈಗೊಂಡು ಒಂದು ದಿನದ ಪ್ರವಾಸವನ್ನು ಕೈಗೊಂಡು ಇಲ್ಲಿ ಬಂದು ವಿಸಿಟ್ ಮಾಡಿ ಇಲ್ಲಿರ್ತಕ್ಕಂಥ ಒಂದು ಉತ್ಖನನ ಕಾರ್ಯವನ್ನ ನೋಡಿದ್ರು. ಜೊತೆಗೆ ಅವರು ಆ ಶಿಕ್ಷಕರಾಗಿರ್ಲಿ ಮಕ್ಕಳಾಗಿರ್ಲಿ ಕೇವಲ ಉತ್ಖನನ ಕಾರ್ಯದ ನಾವು ಪಠ್ಯಪುಸ್ತಕದಲ್ಲಿ ಓದಿದ್ವಿ, ಆದ್ರೆ ಕಣ್ಣಾರೆ ನೋಡಿರ್ಲಿಲ್ಲ. ಹಾಗಾಗಿ ಇವತ್ತು ಪ್ರತ್ಯಕ್ಷವಾಗಿ ನೋಡಿ ತುಂಬಾ ಖುಷಿ ಆಗ್ತಿದೆ ಅಂತಕ್ಕಂಥ ಒಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ ದೇವದಾಸ್.
Thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ.